ನಾವಿವತ್ತು ಹೋಗ್ತಾ ಇರೋದು ದಾವಣಗೆರೆ ಜಿಲ್ಲೆಯ ಅಡಿಕೆಯ ನಾಡೆಂದೇ ಪ್ರಸಿದ್ಧವಾದ ಚೆನ್ನಗಿರಿ ತಾಲೂಕಿನ ಅಮ್ಮನಗುಡ್ಡದ ಶ್ರೀ ಕುಕ್ಕುವಾಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ. ಅಮ್ಮನಿಗೆ ಕುಕ್ಕುವಾಡೇಶ್ವರಿ ಹಾಗೂ ಪಾರ್ವತಿ ಪರಮೇಶ್ವರಿ ಎಂದೆಲ್ಲ ಕರೆಯುತ್ತಾರೆ. ಬಹುತೇಕ ಭಕ್ತರು ಕುಕ್ಕುವಾಡೇಶ್ವರಿ ಎಂದು ಕರೆಯುವ ವಾಡಿಕೆಯೂ ಇದೆ. ಅಮ್ಮ ಇಲ್ಲಿ ನೆಲೆಸಿರುವ ಹಿನ್ನೆಲೆ ನೋಡ್ತಾ ಹೋದರೆ, ಸುಮಾರು ವರ್ಷಗಳ ಹಿಂದೆ ಕುಕ್ವಾಡದಲ್ಲಿ ಗೌಡರ ಹಸು ದಿನೇ ದಿನೇ ಹಾಲು ಕೊಡದ ಕಾರಣ ಗೌಡರಿಗೆ ದನ ಕಾಯುವ ಯುವಕನ ಮೇಲೆ ಸಂದೇಹವಿತ್ತು. ಹೇಗಾದರೂ ಸತ್ಯ ಎಲ್ಲರಿಗೂ ತಿಳಿಯಬೇಕೆಂದು ಸ್ವಲ್ಪ ಜನರ ಜೊತೆ ಸೇರಿ ಎಂದಿನಂತೆ ಹಸು ಹೋಗುವಾಗ ಗೌಡರು ಮತ್ತು ಜನರು ಹಿಂಬಾಲಿಸುವ ಸಮಯದಲ್ಲಿ ಹಸು ಹುತ್ತಕ್ಕೆ ಹಾಲನ್ನು ಕೊಡುವುದನ್ನು ನೋಡಿ ಆಶ್ಚರ್ಯಪಟ್ಟರು. ಸ್ವಲ್ಪ ಸಮಯದಲ್ಲೇ ಚಿಕ್ಕ ಹುಡುಗಿಯ ಮೈಯಲ್ಲಿ ಅಮ್ಮ ಬಂದು, ನಾನು ಕುಕ್ಕುವಾಡೇಶ್ವರಿ, ಈ ಹುತ್ತದಲ್ಲೇ ವಾಸವಿದ್ದೇನೆ, ನನಗೆ ಇದೇ ಜಾಗದಲ್ಲಿ ಗುಡಿಯನ್ನು ನಿರ್ಮಿಸಿ ಎಂದು ಬಾಲಿಕೆ ಮುಖಾಂತರ ಹೇಳಿದರು. ಅಮ್ಮ ಆಜ್ಞೆಯಂತೆ ಈ ದೇವಸ್ಥಾನವನ್ನು ನಿರ್ಮಿಸಿದರು. ಎರಡು ಸಾವಿರದ ಹದಿಮೂರರಲ್ಲಿ ಗ್ರಾಮಸ್ಥರು ಹಾಗೂ ಮುಜರಾಯಿ ಇಲಾಖೆಯವರು ಸೇರಿ ನವ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಅಮ್ಮನ ಚಿತ್ರ ನೋಡ್ತಾ ಹೋದ್ರೆ ಅಮ್ಮ ಈ ಜಾಗದಲ್ಲಿ ನೆಲೆಸಿರುವುದನ್ನು ಕಾಣುತ್ತೇವೆ. ಹಾಗೆ ಅಮ್ಮನ ಒಂದು ಕೈಯಲ್ಲಿ ಮಗು ಹಾಗೂ ಕತ್ತಿಯನ್ನು ನೋಡ್ತಾ ಹೋದ್ರೆ, ಕಷ್ಟ ಎಂದು ಭಕ್ತಿಯಿಂದ ಮಗುವಂತೆ ಬಂದವರಿಗೆ ಹರಸಿ ಆರೈಕೆ ಮಾಡುತ್ತಾಳೆ. ಹಾಗೆಯೇ ಸೊಕ್ಕು ಅಹಂಕಾರದಿಂದ ತುಂಬಿರುವ ರಾಕ್ಷಸರಿಗೆ ತನ್ನ ಮತ್ತೊಂದು ಕೈಯಲ್ಲಿ ಕತ್ತಿಯಿಂದ ಸಂಹಾರ ಮಾಡುತ್ತಾಳೆ ಎಂದು ತಿಳಿಯಬಹುದು. ಅಮ್ಮ ತುಂಬಾನೇ ಪವರ್ಫುಲ್. ಮಂಗಳವಾರ, ಶುಕ್ರವಾರ ಮತ್ತೆ ಅಮಾವಾಸ್ಯೆ ಈ ದಿನಗಳಲ್ಲಿ ಭಕ್ತಾದಿಗಳ ಸಂಖ್ಯೆ ತುಂಬಾನೇ ಜಾಸ್ತಿ ಇರುತ್ತೆ. ಇಲ್ಲಿ ಕಾಣ್ತಿರೋ ದೈತ್ಯಾಕಾರದ ಆಲದ ಮರಕ್ಕೆ ಬಟ್ಟೆಯಲ್ಲಿ ಕಲ್ಲು ಕಟ್ಟಿ ಭಕ್ತಿಯಿಂದ ಮರಕ್ಕೆ ಕಟ್ಟಿದರೆ ಹರಕೆ ನೆರವೇರುತ್ತೆ ಎಂದು ನಂಬಿಕೆ ಇದೆ. ಪ್ರಕೃತಿ ಮಡಿಲಲ್ಲಿರುವ ಅಮ್ಮನ ದೇವಸ್ಥಾನಕ್ಕೆ ಬರೋಕ್ಕೂ ತುಂಬಾನೇ ಖುಷಿ ಆಗುತ್ತೆ. ದಯವಿಟ್ಟು ನೀವು ಈ ಕಡೆ ಬಂದಾಗ, ಚನ್ನಗಿರಿ ಸೈಡ್ ಬಂದಾಗ ಅಮ್ಮನ ಗುಡ್ಡಕ್ಕೆ ಬಂದೋಗಿ. ಇಲ್ಲಿ ಪ್ರಕೃತಿ ಸೌಂದರ್ಯನೂ ನೋಡ್ದಂಗಾಗುತ್ತೆ, ಹಾಗೆ ಅಮ್ಮನ ಪೂಜೆನೂ ಮಾಡ್ದಂಗಾಗುತ್ತೆ. ದೇವ್ರಿಗೂ ಹಾಗೂ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಅಮ್ಮನ ಹತ್ರ ಬೇಡ್ಕೊಳ್ತೀನಿ.